ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ಇವತ್ತು ನಾನು ನಮ್ಮನೆಯಲ್ಲಿ ಮಾಡಿರುವಂತಹ ಗಣಪತಿ ಹಬ್ಬವನ್ನು ಒಂದು ಸಣ್ಣ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಜಾಸ್ತಿ ಏನು ಗ್ರ್ಯಾಂಡಾಗಿ ಎಲ್ಲ ಮಾಡಿಲ್ಲ, ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಹಬ್ಬವನ್ನು ಆಚರಿಸಿದ್ವಿ. ಏನೇನೆಲ್ಲ ಮಾಡಿದ್ವಿ ಹೇಳೋದನ್ನು ನೋಡ್ತಾ ಹೋಗೋಣ. ಬೆಳಗ್ಗೆ ನೋಡಿ, ಬೆಳಗ್ಗೆ ಬೇಗ ಎದ್ಬಿಟ್ಟು ನಾನು ಬಾಗಿಲಿಗೆ ಎಲ್ಲ ರಂಗೋಲಿ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ. ಮತ್ತು ಇನ್ನೂ ಏನೇನೆಲ್ಲ ಇದೆ ಹೇಳೋದನ್ನು ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ ಅಲ್ವಾ.
ಈಗ ನೋಡಿ, ಬೆಳಗಿನ ಎಲ್ಲ ಕೆಲಸಗಳನ್ನೆಲ್ಲ ಫಾಸ್ಟಾಗಿ ಮುಗಿಸ್ಬಿಟ್ಟು ನೆಕ್ಸ್ಟ್ ಈಗ ಆಯಿನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಈಗ ಕಡಲೆ ಎಲ್ಲ ಹುರಿದು ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಬೆಲ್ಲನ ಪಾಕಕ್ಕೆ ಇಟ್ಕೊಂಡಿದ್ದಾರೆ. ಮತ್ತು ಇಲ್ಲಿ ನೋಡಿ ಎಳ್ಳನ್ನೆಲ್ಲ ಸ್ವಲ್ಪ ಕಡಿ ಕಡಿಯಾಗಿ ರೆಡಿ ಮಾಡ್ಕೊಂಡಿದ್ದಾರೆ ಎಳ್ಳುಂಡೆ ಮಾಡೋದಕ್ಕೆ ಅಂತ. ಮತ್ತು ಈಗ ಕರ್ಜಿಕಾಯಿಗೆ ಹೇಳ್ಕೊಂಡು ಇದೆಲ್ಲ ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಪಂಚಕಜ್ಜಾಯ ರೆಡಿ ಆಗ್ತಾ ಇದೆ, ಎಳ್ಳುಂಡೆಗೆ ರೆಡಿ ಆಗ್ತಾ ಇದೆ, ಮತ್ತು ಕರ್ಜಿಕಾಯಿಗೆ ಇಷ್ಟು ರೆಡಿ ಮಾಡ್ಕೊಂಡಾಗಿದೆ. ಹಾಗೆ ಕರ್ಜಿಕಾಯಿ ಹೊರಗಿನ ಕವರ್ ಏನಿರುತ್ತೆ ಅಲ್ವಾ, ಔಟರ್ ಕವರ್, ಅದನ್ನು ಮಾಡೋದಕ್ಕೆ ಅಂತ ಈಗ ನಾನು ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ನಾನು ಒಂದು ಸ್ವಲ್ಪ ಚಿರೋಟಿ ರವೆ ಮತ್ತು ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಉಪ್ಪು ಒಂದು ಚಮಚ, ತುಪ್ಪ ಮತ್ತು ಒಂದು ಚಮಚ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಈಗ ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಆ ಕರ್ಜಿಕಾಯಿ ಔಟರ್ ಕವರ್ ತುಂಬ ಗರಿಗರಿಯಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಹಾಗೆ ಎಳ್ಳುಂಡೆ ಮಾಡೋದಕ್ಕೆ ಪಂಚಕಜ್ಜಾಯಕ್ಕೆ ಪಾಕ ಏನು ಇಟ್ಕೊಂಡಿದ್ದಾರೆ ಅಲ್ವಾ, ಅದೇ ಪಾಕನೇ ಎಳ್ಳುಂಡೆಗೂ ಈಗ ಹಾಕಿದ್ದಾರೆ, ಅಂದರೆ ಎಳ್ಳು ರೆಡಿ ಮಾಡ್ಕೊಂಡಿರೋದಕ್ಕೆ. ಸೊ ಅದನ್ನು ಈಗ ಒಂದು ಸ್ವಲ್ಪ ಬಿಸಿ ಇದೆ, ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಈ ಕಡೆಗೆ ಕೂಡ ಪಂಚಕಜ್ಜಾಯ ಪಾಕ ಬಂದಿದೆ. ಸೊ ಆಯಿ ತೊಳಸ್ತಾ ಇದ್ದಾರೆ. ನಾನು ಅದಕ್ಕೀಗ ರೆಡಿ ಮಾಡ್ಕೊಂಡಿರೋಂತಹ ಕಡಲೆ ಹಿಟ್ಟು ಮತ್ತು ಎಳ್ಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ಚೆನ್ನಾಗಿ ಅದು ಮಿಕ್ಸ್ ಮಾಡಿಕೊಂಡ್ರೆ ಪಂಚಕಜ್ಜಾಯ ಚೆನ್ನಾಗಿ ರೆಡಿ ಆಗುತ್ತೆ. ಹಾಗೆ ಈ ಕಡೆಗೆ ನಾನು ಎಳ್ಳುಂಡೆನ ಕಟ್ತಾ ಇದ್ದೀನಿ. ಈಗಾಗಲೇ ನಾನು ಚಿಕ್ಕಮ್ಮ ಮಾಡಿರುವಂತಹ ಕರ್ಜಿಕಾಯನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. 1.5 ಲಕ್ಷ ವ್ಯೂಸ್ ಕೂಡ ಬಂದಿದೆ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಖಂಡಿತ ನೋಡಿಲ್ಲ ಅಂತಾದರೆ ಆ ವಿಡಿಯೋವನ್ನು ಕೂಡ ನೋಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಓಕೆನಾ? ಸೊ ನೀವು ದಸರಾಕ್ಕೆ ಎಲ್ಲ ಅದನ್ನು ಮಾಡ್ಕೊಳ್ಬೋದು. ಆ ಕಡೆ ಎಲ್ಲ ಪಟಾಕಿ ಹೊಡಿತಾ ಇದ್ದಾರೆ ಫ್ರೆಂಡ್ಸ್ ಪಕ್ಕದ ಮನೆಯಲ್ಲೆಲ್ಲ. ಹಾಗೆ ಈಗ ನೋಡಿ ಪಂಚಕಜ್ಜಾಯ ಒಂದು ಸ್ವಲ್ಪ ಅದು ಲಾಸ್ಟಲ್ಲಿ ಗಟ್ಟಿ ಬರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾನು ಮಗಚ್ತಾ ಇದ್ದೆ. ಹಾಗೆ ಈ ಕಡೆಗೆ ಎಳ್ಳುಂಡೆ ಕೂಡ ಎಲ್ಲ ಕಟ್ಟಿ ನೋಡಿ ಈ ಥರ ರೆಡಿಯಾಗಿದೆ. ನಿಮಗೂ ಯಾರಿಗಾದರೂ ಎಳ್ಳುಂಡೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೋಸ್ಕರ ಆ ರೆಸಿಪಿಯನ್ನು ಕೂಡ ತೋರಿಸ್ಕೊಡ್ತೀನಿ. ಸೊ ಎಳ್ಳುಂಡೆ ರೆಡಿ ಆಯ್ತೀಗ. ಮತ್ತು ಈಗಾಗಲೇ ನಾನು ಬೆಲ್ಲದ ಪಂಚಕಜ್ಜಾಯ ಕೂಡ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅತ್ತೆ ಮಾಡುವಂತಹ ಬೆಲ್ಲದ ಪಂಚಕಜ್ಜಾಯ ತುಂಬ ಇಷ್ಟ ನನಗಂತ್ರೂ. ಅದು ಒಂಥರ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ ಒಳ್ಳೆ ಚೆನ್ನಾಗಿರುತ್ತೆ. ಫಸ್ಟ್ ಫಸ್ಟ್ ನೋಡಿದಾಗ ಅದು ಆ ಥರ ಅನಿಸುತ್ತೆ, ಬಟ್ ಆಮೇಲೆ ಆಮೇಲೆ ಅದು ಫುಲ್ ಪೌಡರ್ ಥರ ರೆಡಿ ಆಗುತ್ತೆ. ಹಾಗೆ ಈ ಕಡೆಗೆ ಕರ್ಜಿಕಾಯಿಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಅಂದರೆ ಹಾಗೆ ಅಲ್ವಾ, ಏನೋ ಒಂದು ರೀತಿ ಸಂಭ್ರಮ, ಖುಷಿ. ಎಷ್ಟೊಂದು ಕೆಲಸಗಳು ಬೇಗ ಬೇಗ ಆಗ್ಬಿಡ್ತವೆ ಫ್ರೆಂಡ್ಸ್. ಉಳಿದಿರೋ ದಿನಗಳಲ್ಲಿ ನಾವು ಎಷ್ಟು 1 ಗಂಟೆ ಆದರೂ ನಮಗೆ ಕೆಲವೊಂದು ಸಾರಿ ಅಡುಗೆ ಆಗಿರಲ್ಲ, ಬಟ್ ಹಬ್ಬಗಳಲ್ಲಿ ಅಲ್ವಾ ನಮಗೆ ಎಷ್ಟು ಸಂಭ್ರಮ ಇರುತ್ತೆ ಅಂತ ಇದರಲ್ಲೇ ಗೊತ್ತಾಗತ್ತೆ. ಎಷ್ಟೊಂದು ಬಗೆ ಕಜ್ಜಾಯಗಳನ್ನು ನಾವು ಬೆಳಗ್ಗೆ ಲಂಚ್ ಒಳಗೇನೆ ಮಾಡಿ ಮುಗಿಸಿರ್ತೀವಿ ನೈವೇದ್ಯಕ್ಕೆ ಹೇಳ್ಕೊಂಡು. ಹಾಗೆ ದೇವ್ರ ಮನೆಯಲ್ಲಿ ಎಲ್ಲ ಪೂಜೆಗೆ ಇದೆಲ್ಲ ನೋಡಿ ಎಷ್ಟು ಬೇಗ ಬೇಗ ನಾವು ಮಾಡ್ತೀವಿ ಅಲ್ವಾ.
ಅದಕ್ಕೆ ಹೇಳೋದು ಹಬ್ಬದಲ್ಲಿ ಎಲ್ಲ ಕೆಲಸಗಳು ಬೇಗ ಆಗ್ತವೆ ಅಂತ ಅಂದ್ಬಿಟ್ಟು. ಈಗ ನೋಡಿ ಕರ್ಜಿಕಾಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದು ವೀಡಿಯೋನು ನಾನು ಡೀಟೇಲ್ ಆಗಿ ಹಾಕಿಲ್ಲ, ಯಾಕೆಂದರೆ ನಿಮಗೆ ಗೊತ್ತೇ ಇದೆ ಅಲ್ವಾ, ಹಬ್ಬಗಳಲ್ಲಿ ಇಷ್ಟು ವೀಡಿಯೋ ಮಾಡೋದಕ್ಕೆ ಎಷ್ಟೊಂದು ಕಷ್ಟ. ಯಾಕೆಂದರೆ ನಾವು ಎಲ್ಲ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ವೀಡಿಯೋ ಮಾಡೋದು ಕೂಡ ಕಷ್ಟ. ಆದ್ರೂ ಜಸ್ಟ್ ನಮ್ಮ ಫ್ರೆಂಡ್ಸ್ಗೋಸ್ಕರ ನಾನು ಈ ರೀತಿ ಒಂದು ಸ್ವಲ್ಪ ವೀಡಿಯೋಗಳನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ನಾನು ಸದ್ಯನೇ ನಾನು ಅಮ್ಮನ ಮನೇಲಿ ಮಾಡಿರುವಂತಹ ಗಣೇಶ ಚೌತಿ ಹಬ್ಬ, ಹಾಗೆ ಅಕ್ಕನ ಮನೇಲಿ ಮಾಡಿರೋಂಥದ್ದನ್ನೆಲ್ಲ ನಾನು ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಈಗ ನೋಡಿ ಮೋದಕ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಮೋದಕನ ಕರಿತಾ ಇದ್ದೀನಿ. ಹಾಗೆ ಚಿತ್ರಾನ್ನ ಕೂಡ ಮಾಡಿದ್ವಿ. ಸೊ ಚಿತ್ರಾನ್ನ ಇದೆಲ್ಲ ರೆಡಿ ಆಗ್ತಾ ಇದೆ. ಇದ್ರ ಜೊತೆಗೆ ಪಂಚಾಮೃತ ಅಂತ ಮಾಡ್ತೀವಿ ಅಲ್ವಾ, ತುಪ್ಪ, ಹಾಲು, ಸಕ್ಕರೆ, ಜೇನುತುಪ್ಪ ಮತ್ತು ಬಾಳೆಹಣ್ಣು ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇದಕ್ಕೆ ಪಂಚಾಮೃತನ. ಸೊ ಆರತಿ ಬಟ್ಲನ್ನ ರೆಡಿ ಮಾಡಿದ್ದೀನಿ. ಹಾಗೆ ಹಣ್ಣು, ಇದು ಹೂವು ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಮ್ಮನಿಗೆ ಕೊಡೋದಕ್ಕೆ ಬಾಗಿನ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇದೆಲ್ಲ ರೆಡಿ ಮಾಡ್ಕೊಳ್ಳೋದೇ ಒಂದಿಷ್ಟು ಕೆಲಸ ಆಗಿಬಿಡುತ್ತೆ ಫಸ್ಟು. ಆಮೇಲೆ ನಮಗೆ ಒಳಗಡೆಗೆ ಎಲ್ಲ ಊಟಕ್ಕೆ ಎಲ್ಲ ರೆಡಿ ಮಾಡೋದು, ನೈವೇದ್ಯಕ್ಕೆ ರೆಡಿ ಮಾಡೋದು ಇದೆಲ್ಲ ಇರುತ್ತೆ ಅಲ್ವಾ. ಹಾಗೆ ನಮ್ಮ ಕಡೆಗಂತೂ ನೋಡಿ ನೈವೇದ್ಯಕ್ಕೆ ಇಟ್ಟಿರೋದಕ್ಕೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನ ಹಾಕ್ತಾರೆ, ಮತ್ತು ಒಂದು ಸ್ವಲ್ಪ ಬಾಳೆನ ಅಂದರೆ ಅರ್ಧ ಮುಚ್ಚಿಡ್ತಾರೆ. ಸೊ ಇದೆಲ್ಲ ಅಬಗೆರೆ ಹಳ್ಕೊಂಡು ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನ ಹಾಕಿರ್ತಾರೆ ಈ ರೀತಿ. ಸೊ ಇದೆಲ್ಲ ರೆಡಿ ಮಾಡಿಕೊಂಡೆ. ಈಗ ರಾಜು ಅವರು ಸ್ನಾನ ಮಾಡಿಬಿಟ್ಟು ಮಡಿಯೆಲ್ಲ ಉಟ್ಕೊಂಡು ಬಂದು ಪೂಜೆನ ಮಾಡ್ತಾ ಇದ್ದಾರೆ. ಪಂಚಾಮೃತ ಅಭಿಷೇಕವನ್ನು ಮಾಡ್ತಾ ಇದ್ದಾರೆ ಗಣಪತಿ ಮೂರ್ತಿಗೆ. ಭಾದ್ರಪದ ಶುಕ್ಲದ ಚವತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು ನಿನ್ನೊಲುಮೆ ಆನದಿ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ.
ಓಯ್ ಓಯ್, ಮೊದಲು ಸಿಕ್ತು.
ಓದ್ತಾ ಇದೆ ಈಗ ಪೂಜೆ ಎಲ್ಲ ಆಗವು.
ಸುರಾಯ ಗಾನ ಪ್ರಾಣಾಯ ಗಾನಾತ್ಮರಾತ್ಮನೇ ಗಾನೋತ್ಸುಕಾಯ ಗುರುಕುಲಸ್ವಾಮಿನೇ ಗುರು ವಿಕ್ರಮ.
ಏಕದಂತಾಯ ವಕ್ರತುಂಡಾಯ ಗೌರಿತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಈಗ ನೋಡಿ, ಪೂಜೆ ಎಲ್ಲ ಮುಗಿದ ಮೇಲೆ ನಾವೆಲ್ಲ ಪ್ರಸಾದ ಇದೆಲ್ಲ ತಗೊಳ್ತಾ ಇದ್ದೀವಿ. ಮಕ್ಕಳಿಗಂತೂ ಎಷ್ಟೊತ್ತಿಗೆ ಕರ್ಜಿಕಾಯಿ, ಮೋದಕ ಇದೆಲ್ಲ ತಿಂತೀವಿ ಅಂತ ಹೇಳ್ತಾ ಇದ್ರು. ಹಾಗೆ ನಾನು ಕೂಡ ದೇವರಿಗೆ ಎಲ್ಲ ಹೂವನ್ನೆಲ್ಲ ಹಾಕಿ, ಅರಿಶಿನ ಕುಂಕುಮ ಎಲ್ಲ ಹಾಕಿ, ಒಂದು ಸ್ವಲ್ಪ ಹೊತ್ತು ಭಜನೆ ಎಲ್ಲ ಮಾಡಿ, ಇದೆಲ್ಲ ಮಾಡಿದೆ.
ಕೆಂಡ ಇದೆಯಲ್ಲ. ಈಗ ನಾನು ಬೇಡ.
ಈಗ ನೋಡಿ, ನಾನು ಲಾಸ್ಟಲ್ಲಿ ಒಂದು ಸ್ವಲ್ಪ ಹೊತ್ತು ಭಜನೆ ಶ್ಲೋಕಗಳನ್ನೆಲ್ಲ ಓದ್ಬಿಟ್ಟು ಗಣಪತಿ ಅಷ್ಟೋತ್ತರ ಇದೆಲ್ಲ ಮಾಡಿ, ಊಟ ಎಲ್ಲ ಮಾಡಿದ್ವಿ. ಆಮೇಲೆ ಮತ್ತು ಮಧ್ಯಾಹ್ನ ನಾವು ಅಮ್ಮನ ಮನೆಗೆ ಹೋಗಿದ್ವಿ. ಸೊ ಅಮ್ಮನಿಗೆ ಬಾಗಿನ ಕೊಡೋದಕ್ಕೆ ಅಂತ. ಸೊ ಅಮ್ಮನ ಮನೆ ಗಣಪತಿ ಪೂಜೆ ಎಲ್ಲ ತೋರಿಸ್ಕೊಡ್ತೀನಿ, ಹಾಗೆ ಅಕ್ಕನ ಮನೆ ತೋರಿಸ್ಕೊಡ್ತೀನಿ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.